ಹಾಯ್ ಫ್ರೆಂಡ್ಸ್, ಗುಜರಾತಿನಲ್ಲಿ ಸಂಭವಿಸಿದ ಘೋರ ವಿಮಾನ ದುರಂತ ನಡೆದು 2 ದಿನ ಕಳೆದಿದೆ. ಒಂದು ಕಡೆ ಸಾವಿನ ಸಂಖ್ಯೆ ಏರ್ತಾ ಇದೆ. ಆದರೆ ಟೇಕಾಫ್ ಆದ ವಿಮಾನ ದಿಢೀರಂತ ಕ್ರಾಶ್ ಲ್ಯಾಂಡ್ ಆದದ್ದು ಏಕೆ? ದುರಂತಕ್ಕೆ ಏನು ಕಾರಣ ಇದೆ? ಇನ್ನೂ ಬಯಲು ಆಗಿಲ್ಲ. ಸದ್ಯಕ್ಕೆ ವಿಮಾನದಲ್ಲಿ ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದ್ದು, ಆದ್ದರಿಂದ ದುರಂತ ಕಾರಣ ಸಿಗಬಹುದು. ಹಾಗಾದರೆ ತನಿಖೆ ಹೀಗೆ ಸಾಗ್ತಾ ಇದೆ. ವಿಮಾನ ಪತನಕ್ಕೂ ಮುನ್ನ ಪೈಲಟ್ ಕೊಂಡಿರುವಂತಹ ದುರಂತ ಸುಳಿವು ಏನು ಅಂದರೆ, ಗುಜರಾತ್ ವಿಮಾನ ದುರಂತಕ್ಕೆ ಕಾರಣ ತಾಂತ್ರಿಕ ದೋಷವೋ ಏನ್ ಗಂಡಾಂತರವೋ? ಮೇ ಡೇ ಗೋಯಿಂಗ್ ಡೌನ್ ಅಂದರೆ
Mayday, Mayday.
ಶಕ್ತಿ ಇಲ್ಲ. ಪೈಲಟ್ ಕೊನೆಯ ಸಂದೇಶ ಮೇ ಡೇ ಮೇ ಡೇ, ವಿಮಾನದಲ್ಲಿ ಶಕ್ತಿ ಇಲ್ಲ ಎಂದು ಟೇಕಾಫ್ ಆಗ್ತಾ ಇಲ್ಲ ಅಂತ. ಗೋಯಿಂಗ್ ಡೌನ್, ವಿಮಾನ ಕೆಳಗೆ ಇಳಿಯುತ್ತಿದೆ. ಕೆಲವೇ ಕೆಲವೇ ಸೆಕೆಂಡ್ಗಳಲ್ಲಿ ಅಷ್ಟು. ಗುಜರಾತಿನ ವಿಮಾನ ದುರಂತಕ್ಕೂ ಮುನ್ನ ಪೈಲಟ್ ಎಟಿಸಿಗೆ ಸಂದೇಶ ಕಳಿಸಿರುತ್ತಾನೆ. ಕೆಲವೇ ಸೆಕೆಂಡ್ಗಳಲ್ಲಿ ವಿಮಾನ ಪತ್ತೆಯಾಗಿದ್ದು, ಇದೀಗ ಇದೇ ದುರಂತಕ್ಕೆ ಕಾರಣವೆಂದು ಶೋಧ ನಡೆಯುತ್ತಿದೆ. ಟೇಕಾಫ್ ಆದ ವಿಮಾನ ಮತ್ತೆ ಕೆಳಗೆ ಇಳಿದಿದ್ದು ಏಕೆ? ಇಂಜನ್ ದೋಷವೋ, ಪಕ್ಷಿಗಳ ಡಿಕ್ಕಿಯೋ ಹೊಡೆದಿದ್ದವು, ಇಂಜನಕ್ಕೆ ನೀರು ಅಥವಾ ಕಲುಷಿತ ವಸ್ತು ಸೇರಿಕೊಂಡಿತ್ತ, ವಿಮಾನದ ತಂತ್ರ ವ್ಯವಸ್ಥೆ ಹ್ಯಾಕ್ ಮಾಡಿದ್ದಾರಾ, ಪೈಲಟ್ ತಪ್ಪಿನಿಂದ ದುರಂತ ಸಂಭವಿಸಿತ್ತು, ಹೀಗೆ ಹತ್ತು ಹಲವು ಕಾರಣಗಳು ಕಾಡ್ತಾ ಇರ್ತವೆ. ಅಲ್ಲದೆ ತನಿಖೆಯ ಚುರುಕುಗೊಂಡಿದೆ. ಹಾಗಾದರೆ ತನಿಖೆ ನಡೀತಾ ಇದೆ. ಗುಜರಾತ್ ವಿಮಾನ ದುರಂತದಲ್ಲಿ 274ಕ್ಕೆ ಏರಿದೆ ಸಾವಿನ ಸಂಖ್ಯೆ. ವಿಮಾನ ಅಪ್ಪಳಿಸಿದ ಹಾಸ್ಟೆಲ್ ಛಿದ್ರ ಛಿದ್ರ, 10 ವೈದ್ಯರು ದುರ್ಮರಣ. ಗುರುವಾರ ಮಧ್ಯಾಹ್ನ 1:38 ಗಂಟೆಗೆ ರಲ್ಲಿ ಗುಜರಾತ್ ಅಹಮದಾಬಾದ್ನಿಂದ ಹಾರಿದ ವಿಮಾನ 32 ಸೆಕೆಂಡ್ಗಳಲ್ಲಿ ಪತನವಾಗಿತ್ತು. ಏರ್ಪೋರ್ಟ್ದಿಂದ 2 ಕಿಲೋಮೀಟರ್ ದೂರದಲ್ಲಿ ಬಿಜಿ ಮೆಡಿಕಲ್ ಕಾಲೇಜಿಗೆ ಹಾಸ್ಪಿಟಲ್ನಲ್ಲಿ ಸ್ಫೋಟವಾಗಿದೆ. ಇದರಲ್ಲಿ ಮೃತಪಟ್ಟ ಸಂಖ್ಯೆ 274ಕ್ಕೆ ಏರಿದೆ.
274ಕ್ಕೆ ಏರಿದೆ. ವಿಮಾನ ದುರಂತದಲ್ಲಿ ಮತ್ತು ಪಟ್ಟವರ ಪಟ್ಟಿ ಸಂಖ್ಯೆ. ಪ್ರಯಾಣಿಕರ ಸಂಖ್ಯೆ 241, ವೈದ್ಯರು 10 ಜನ, ವೈದ್ಯಕೀಯ ವಿದ್ಯಾರ್ಥಿಗಳ ಸಂಖ್ಯೆ 22, ಟೀ ಅಂಗಡಿಯಲ್ಲಿ ಇದ್ದ ಬಾಲಕ ಒಬ್ಬನು ಸೇರಿ 274 ಜನ ಮೃತಪಟ್ಟಿದ್ದಾರೆ. ಕಟ್ಟಡಕ್ಕೆ ಅಪ್ಪಳಿಸಿದ ವಿಮಾನದ ಬಾಲದಲ್ಲಿ ಸಿಕ್ತು ಗಗನಸಖಿಯ ಮೃತದೇಹ. ಮೃತದೇಹಗಳು ಸುಟ್ಟು ಕರಕಲಾಗಿದ್ದವು. DNA ಟೆಸ್ಟ್ದಿಂದ ಗುರುತು ಪತ್ತೆಯಾಗುತ್ತಾ ಇದ್ದಾವೆ. ಬಿಜಿ ಹಾಸ್ಟೆಲ್ನಲ್ಲಿ ಬಿದ್ದ ವಿಮಾನದ ಬಾಲವನ್ನು ತೆಗೆಯಲಾಗಿದೆ. ಅದರಲ್ಲಿ ಗಗನಸಖಿಯ ಮೃತದೇಹ ಸಿಕ್ಕಿದೆ. ಅಲ್ಲದೆ ಒಂದರ ಒಂದ ಹಿಂದೆ ಸುಟ್ಟು ಕರ್ಕಾದ ಅನೇಕ ದೇಹಗಳು ಪತ್ತೆಯಾಗ್ತಾ ಇದ್ದಾವೆ. ಮೃತದೇಹವನ್ನು ಕರ್ಕ ಆದುದರಿಂದ ಪತ್ತೆ ಹಚ್ಚಲು DNA ಟೆಸ್ಟ್ದಿಂದ ಪತ್ತೆ ಮಾಡಲಾಗಿದೆ. ಸಂಬಂಧಿಕರ ಹಲ್ಲು ಮತ್ತು ಮೂಳೆ ಮತ್ತು ಕೂದಲು ಇವುಗಳನ್ನು ತಗೊಂಡು ಟೆಸ್ಟ್ ಮಾಡಲಾಗುತ್ತಿದೆ. ಮಕ್ಕಳ ದೇಹವನ್ನು ಟೆಸ್ಟ್ ಮಾಡಲಾಗಿದೆ. ಇವುಗಳನ್ನು ಪತ್ತೆ ಮಾಡಲು 3 ದಿನ ಬೇಕು ಎನ್ನಲಾಗುತ್ತಿದೆ. ದುರಂತಕ್ಕೆ ಸ್ಥಳದಲ್ಲಿಯೇ DGCA, NHC team ತನಿಖೆ ನಡೀತಾ ಇದೆ. ಇದರ ನಡುವೆ ಇಂದು ಸುದ್ದಿಗೋಷ್ಠಿ ನಡೆಸಿದ ಕೇಂದ್ರ ವಿಮಾನಯಾನ ಸಚಿವರು ಹಾಗೂ ಕಾರ್ಯದರ್ಶಿ ಹಲವು ಮಾಹಿತಿ ನೀಡಿದ್ದಾರೆ. ಮೇಡೇ ಮೇಡೇ ಎಂದು ವಿಮಾನ ಪೈಲಟ್ ಅಂದಿದ್ದು ಕಾರ್ಯದರ್ಶಿ ತಿಳಿಸಿದ್ದಾರೆ. 650 ಅಡಿ ವಿಮಾನ ಪತ್ತೆಯಾಗಿದೆ. ಇದೇ ವಿಮಾನ ಮೊದಲು ಪ್ಯಾರಿಸ್ದಿಂದ ದೆಹಲಿಗೆ ಬಂದಿದೆ. ದೆಹಲಿಯಿಂದ ಅಹಮದಾಬಾದಿಗೆ ಬಂದು ಇಳಿದಿದೆ. ಅಲ್ಲಿ ಯಾವ ತೊಂದರೆ ಕಾಣಿಸಿಕೊಂಡಿಲ್ಲ. ಅಹಮದಾಬಾದದಿಂದ ಲಂಡನ್ಗೆ ಹಾರುವಾಗ ಅಪಘಾತವಾಗಿದ್ದೇಕೆ ಪ್ರಶ್ನೆಯಾಗಿದೆ. ಭಾರತದಲ್ಲಿ ಇರುವ 34 ಡ್ರೀಮ್ ಲೈನರ್ ವಿಮಾನಗಳು ಪರಿಶೀಲನೆ ಮಾಡಲಾಗಿದೆ. 34 ಡ್ರೀಮ್ ಲೈನರ್ ವಿಮಾನಗಳು 7x7 ವಿಮಾನ ಎಲ್ಲ ವಿಮಾನಗಳು ಪರಿಶೀಲನೆ ಮಾಡಲಾಗಿದೆ. ವಿಮಾನ ಸಚಿವ ರಾಮು ಮೋಹನ್ ನಾಯ್ಡು, ವಿಮಾನ ಸಚಿವ ಎಲ್ಲ
Have already been inspected, and with immediate urgency, all of them are going to be done.
ವಿಮಾನಗಳನ್ನು ಪರಿಶೀಲನೆ ಮಾಡಲಾಗಿದೆ. ವಿಮಾನ ದುರಂತ ಸ್ಥಳಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಡಿಕೆಶಿ ಭೇಟಿ ನೀಡಿದ್ದಾರೆ. ಇನ್ನು ಇದು ದುರಂತ ನಡೆದ ಅಹಮದಾಬಾದ್ನಲ್ಲಿ ಅಪಘಾತವಾದ ಗಾಯಾಳುಗಳನ್ನು ಭೇಟಿ ನೀಡಿದರು.
ಭೇಟಿ ನೀಡಿದ್ದ ನಾಯಕರು ಗಾಯಾಳುಗಳ ಆರೋಗ್ಯ ವಿಚಾರಿಸಿದ್ರು. ಬಳಿಕ ದುರಂತ ನಡೆದ ಸ್ಥಳಕ್ಕೂ ತೆರಳಿ ಪರಿಶೀಲನೆ ನಡೆಸಿ ಮಾಹಿತಿ ಪಡೆದರು.
ನಾವೊಂದು 4 ಜನನ ಭೇಟಿ ಮಾಡ್ದೋ, ಬೇರೆಯವರೆಲ್ಲ ಬಹಳ ಬರ್ನಿಂಗ್ ಸಿಚುವೇಶನ್ ಇದೆ.
ನಂತರ ದುರಂತವಾದ ಸ್ಥಳದಲ್ಲಿ ಕೂಡ ಭೇಟಿ ನೀಡಿದರು. ಇನ್ನು ಮೃತಪಟ್ಟ ಕುಟುಂಬಗಳಿಗೆ ಟಾಟಾ ಗ್ರೂಪ್ ತಲಾ 1 ಕೋಟಿ ರೂಪಾಯಿ ಪರಿಹಾರ ಘೋಷಿಸಿದೆ. ಜೊತೆಗೆ ಏರ್ ಇಂಡಿಯಾ ಹೆಚ್ಚುವರಿಯಾಗಿ 25 ಲಕ್ಷ ರೂಪಾಯಿ ಪರಿಹಾರ ಘೋಷಿಸಿದೆ. ಇನ್ನು ದುರಂತದಲ್ಲಿ ಪಾರಾಗಿ ಬದುಕಿ ಉಳಿದ ಒಬ್ಬನೇ ಒಬ್ಬ ವಿಶ್ವಾಸ್ ಕುಮಾರನಿಗೂ ಪರಿಹಾರ ಘೋಷಿಸಿದೆ. ಕನಸುಗಳು ನುಚ್ಚು ನೂರಾಗಿದೆ, ಕನಸುಗಳು ಭಸ್ಮವಾಗಿದೆ, ಕನಸುಗಳು ನುಚ್ಚು ನೂರಾಗಿದೆ. ಘೋರ ವಿಮಾನ ದುರಂತ, 274 ಜನರು ಜೀವಕ್ಕೆ ಕೊಳ್ಳಿ ಇಟ್ಟಿದೆ. ಮೃತದ ಒಂದು ಒಬ್ಬದ ಕತೆಗಳು ಕಳುಚೂರವಾಗಿದೆ. ತಮ್ಮವರಿಗೆ ಹಾಗೆ ತುಳಿತ ಪೈಲಟ್ ಹತ್ತಿದ್ದವರ ಕತೆ ಕರುಳು ಹಿಂಡುವಂತಿದೆ. ಜೂನ್ 10ಕ್ಕೆ ಮದುವೆಯಾದ ಜೂನ್ 12ಕ್ಕೆ ದುರಂತ ಅಂತ್ಯ. ಪತಿ ಜೊತೆ ನಗು ಬೀರುತ್ತಾ ಇತ್ತ ದಿವ್ಯಾ ಮಹೇಶ್ ಲಂಡನ್ನಲ್ಲಿ ಕೆಲಸ ಮಾಡ್ತಾ ಇದ್ದರು. ಜೂನ್ 10ಕ್ಕೆ ತಂದೆಯ ಒತ್ತಡದಿಂದ ಕೋರ್ಟಲ್ಲಿ ಮದುವೆಯಾಗ್ತಾರೆ. ಲಂಡನ್ನಿಗೆ ತೆರಳಿ ವಾಪಸ್ ಬಂದ ಮೇಲೆ ಮನೆಯವರು ಗ್ರ್ಯಾಂಡ್ ಆಗಿ ಮದುವೆ ಮಾಡಬೇಕೆಂದು ರೆಡಿಯಾಗಿದ್ದರು. ಆದರೆ ದುರ್ದೈವ, ಜೂನ್ 12ಕ್ಕೆ ಅವರು ವಿಮಾನ ದುರಂತದಲ್ಲಿ ಪ್ರಾಣವನ್ನು ಬಿಡುತ್ತಾರೆ. ಇನ್ನು ವಿಮಾನದಲ್ಲಿ ಪೈಲಟ್ ಮಂಗಳೂರಿನ ಕ್ಲೈವ್ ಕುಂದರ್ ಅವರು ತಂದೆ ಕೂಡ ಮೊದಲು ವಿಮಾನ ಪೈಲಟ್ ಆಗಿದ್ದರು ಮತ್ತು ತಾಯಿ ಗಗನಸಖಿಯವರು ಆಗಿರುತ್ತಾರೆ. ಕ್ಲೈವ್ ಕುಂದರ್ ಅವರು ಈ ವಿಮಾನದ ಪೈಲಟ್ ಆಗಿರುತ್ತಾರೆ. ಮಂಗಳೂರಿನ ಪೈಲಟ್ ಇವರು ಕೂಡ ಈ ವಿಮಾನ ದುರಂತದಲ್ಲಿ ತಮ್ಮ ಉಸಿರನ್ನು ಬಿಡುತ್ತಾರೆ. ಕ್ಲೈವ್ ಅವರ ಕುಟುಂಬ ವಿಮಾನ ನಂಟು ಇದ್ದರೂ ಕೂಡ ಅವರನ್ನು ವಿಧಿವಶ ಮಾಡಲಾಯಿತು. ಘೋರ ವಿಮಾನ ದುರಂತದಲ್ಲಿ ಗುಜರಾತ್ ಮಾಜಿ ಸಿಎಂ ವಿಜಯ್ ರೂಪಾನಿ ಕೂಡ ಪ್ರಾಣ ಬಿಡುತ್ತಾರೆ. ಇದೇ ಈ ಗುಜರಾತ್ ಅಹಮದಾಬಾದ ದುರಂತ ವಿಮಾನವಾಗಿದೆ. ಇದು ಕೇಳ್ತಾ ಇದ್ದರೆ ಫುಲ್ ಕಳ್ಳು ಚುರ್ರು ಅನಿಸುತ್ತದೆ ಫ್ರೆಂಡ್ಸ್. Thank you friends.